ಅಜ್ಜಿ ಸ್ಮೈಲ್.
ಎಲ್ಲರಿಗೂ ನಮಸ್ಕಾರ. Welcome back to Dio Diaries. Last ವ್ಲಾಗಲ್ಲಿ ನಾವು ಹೇಳಿದ್ವಿ ಊರಿಗೆ ಹೋಗ್ತಾ ಇದ್ವಿ ಮತ್ತು ವಿಶೇಷ ಪೂಜೆ ಇದೆ ಅಂತ. ಆದರೆ ಅದು ಯಾವ ಊರು, ಏನು ಪೂಜೆ ಅಂತ ಹೇಳಿರಲಿಲ್ಲ. ಈ ವ್ಲಾಗಲ್ಲಿ ಗೊತ್ತಾಗುತ್ತೆ, ಸ್ಕಿಪ್ ಮಾಡ್ದೆ ನೋಡಿ, ಓಕೆನಾ? ನಮ್ಮ ಅಪ್ಪ ಊರು ಬಂದು ಗುಂಡ್ಲುಪೇಟೆ ಅಂತ, ನಂಜನಗೂಡು ಹತ್ರ ಬರುತ್ತೆ ಅದು. ನಾವು ಗಣೇಶ ಹೋಮ ಮಾಡಿಸ್ಬೇಕಿತ್ತು ತುಂಬ ವರ್ಷದಿಂದ, ಆದರೆ ಮಾಡಿಸೋಕ್ಕಾಗಿರಲಿಲ್ಲ. ಆ್ಯಂಡ್ ಫೈನಲಿ ಇವಾಗ ಮಾಡಿಸ್ತಾ ಇದ್ದೀವಿ. ಭಾನುವಾರ ಪೂಜೆ ಇದ್ದಿದ್ದು, ನಾವೆಲ್ಲ ಶನಿವಾರನೇ ಬಂದಿದ್ವಿ. ಸೋಮವಾರ ಕೂಡ ಇನ್ನೊಂದು ಪೂಜೆ ಇದೆ. ಅದು ಯಾವ ಪೂಜೆ ಏನು ಅಂತ ಇನ್ನೊಂದು ವ್ಲಾಗಲ್ಲಿ ಹೇಳ್ತೀನಿ, ಓಕೆನಾ? ಬೆಳಗ್ಗೆ 6 ಗಂಟೆ ಭಾನುವಾರ ಇದು. ಬೆಳಗ್ಗೆ 6 ಗಂಟೆಗೆ ಪುರೋಹಿತರು ಬಂದಿದ್ದರು. ಅವರೆಲ್ಲ ರೆಡಿ ಮಾಡ್ಕೊಬೇಕಿತ್ತು, ಸೊ ಬೇಗ ಬಂದರು. ಒಂದೊಂದು ಕಡೆ ಒಂದೊಂದು ರೀತಿ ಪೂಜೆ ಇರುತ್ತೆ. ಸೊ ಇವರು ಅಷ್ಟೇ ಗಣೇಶನ ಜೊತೆಗೆ ಶಿವ ಪಾರ್ವತಿನ ಕೂಡ ಇದೇ ಥರ ಕಲಶ ಮಾಡಿ ರೆಡಿ ಮಾಡ್ತಾರೆ. ಲಾಸ್ಟಲ್ಲಿ ಅಲಂಕಾರ ತುಂಬ ಚೆನ್ನಾಗಿ ಬಂದಿದೆ. ಸತ್ಯನಾರಾಯಣ ಸ್ವಾಮಿ ಪೂಜೆಗೆಲ್ಲ ಅವ್ರ ವಿಗ್ರಹ ಇಟ್ಬಿಟ್ಟೆಲ್ಲ ಮಾಡ್ತೀವಲ್ಲ, ಅದೇ ಥರ ಇದನ್ನು ಮಾಡಿದರು. ಈ ಕಡೆ ಅಮ್ಮ ಮತ್ತು ಚಿಕ್ಕಮ್ಮ ಇಬ್ಬರೂ ಹೆಲ್ಪ್ ಮಾಡ್ತಾಯಿದ್ರು, ಏನೇನು ಬೇಕು ಎಲ್ಲ ಎತ್ಕೊಡೋದು ಎಲ್ಲ ಮಾಡ್ತಾಯಿದ್ರು. ಮತ್ತು ನಾನು ಭಾಗ ಇಬ್ಬರು ಸೇರಿಕೊಂಡು ನಮ್ಮ ಚಿಕ್ಕಮ್ಮಂದಿರಿಗೆ ಮತ್ತು ಕಸಿನ್ಸ್ಗೆಲ್ಲ ಹೇರ್ ಸ್ಟೈಲ್ ಮೇಕಪ್ ಮಾಡಿಕೊಡ್ತಾಯಿದ್ವಿ. ಯಾವಾಗಲೂ ಅಷ್ಟೇ, ನಮಗೇನೋ ಒಂದು ಕೆಲಸ ಗೊತ್ತಿದ್ದಾಗ ಅದು ನಮಗೇನೆ ನಮ್ಮನೆ ಫಂಕ್ಷನ್ಗೆ ಅಂತ ಬಂದಾಗ ಅದು ಯೂಸ್ ಆಗೇ ಆಗುತ್ತೆ. ಯಾಕೆಂದರೆ ಅದೊಂಥರ ಖುಷಿ ಅಲ್ವಾ, ರೆಡಿ ಆಗೋದಾಗಿರ್ಬೋದು, ಎಲ್ಲ ಹೆಣ್ಮಕ್ಳು ಅಂದರೆ ಅದೊಂದು ಖುಷಿ ಇದ್ದೇ ಇರುತ್ತೆ. ಸೊ ಈಗ ಈ ಥರ ಮಾಡಿಕೊಟ್ಟಾಗ ಅವ್ರಿಗೂ ಖುಷಿ ಆಗುತ್ತೆ ಆ್ಯಂಡ್ ಅವ್ರಿಗೂ ಇಷ್ಟ ಆಯಿತು. ಬಟ್ ಆದರೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ, ಹೇರ್ ಸ್ಟೈಲ್ಸ್ ಎಲ್ಲ ಹೆಂಗೆ ಬಂತು ಅಂತ. ಆದರೆ ಫೋಟೋ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ ಹೇಗಿದೆ ಅಂತ. ಆ್ಯಂಡ್ ಕಮೆಂಟ್ ಮಾಡಿ ಎಲ್ಲ ಹೆಂಗೆ ಕಾಣಿಸ್ತಾ ಇದ್ರು ಅಂತ. ಫುಲ್ ವ್ಲಾಗ್ ವೀಡಿಯೋ ನೋಡ್ಕೊಬನ್ನಿ, ನಾನು ಮತ್ತೆ ಸಿಗ್ತೀನಿ.
ಗುರು ವಿಷ್ಣು ಗುರುದೇವ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರಸ್ವತಿ ನಮಸ್ತುಭ್ಯೆ ವರದೆ ಕಾಮರೂಪಿಣಿ. ನೀವು ಹಾಕಂಗಿಲ್ಲ, ಅರ್ಶಿನ ಕುಂಕುಮ ಹಾಕಂಗಿಲ್ಲ, ಬರೀ ಗಂಧ ಕಡಿ ಹೂವಿನ ಕಳೆ ಅಷ್ಟೇ.
ಪಂಚ ಹಾಕಂಬ ಪಂಚ.
ವಸುಂಧರಂ ವೇದಾಂತ ಬರೋದಕ್ಕೆ ಗಮನ ದೇವ್ರ ಮೇಲೆ ಇರಲಿ ಎಲ್ರಿಗೂ. ಕರ್ಪೂರ ಸುವರ್ಣಂ ಸಮರ್ಥಂ ಅವಿಘ್ನಂ ದುರ್ಮುಖಾವನ್ನಮಃ ಪಂಚರತ್ನಾನಂ ಸಮರ್ಪ. ಸರ್ವರೂಪಾಯ ತ್ರ್ಯಂಬಕಾಃ ತೇಜಸ್ವರೂಪಾಣಂ ಶ್ರೀದೇವತಾಃ ಆದಿತ್ಯಾವಾಸ್ತು ಪುರುಷಾಣಂ ತ್ರ್ಯಂಬ.
ಸೈಡ್ ಬಾನು.
ಸಿಂಧು ಕಾವೇರಿ ಜಲಸನ್ನಿಹಂ ಶೇಖಪೂಜಂ ಕರಿಷ್ಯೆ. ಪ್ರಣಾಮಂ ಶಿರಸ್ಯೋಃ ಸರ್ವರೂಪೇಣ ತ್ರ್ಯಂಬಕಂ. ಪ್ರಣಾಮಂ ಶಿರಸ್ಯೋಃ ಶ್ರೀದೇವ ನಮಸ್ತುತೇನ. ಪರಮಾನಂದ ಶಿವಯೋಗಿ ಶ್ರೀ ವಿಘ್ನೇಶ್ವರಂ ಕ್ಷೀರಾಭಿಷೇಕಂ. ಓಂ ಈಶ್ವರ ಶ್ರೀ ಮಹಾಗಣಪತಿ ಓಂ ಅಂ ಸರಸ್ವತೇ ನಮಃ. ಪ್ರಾಗ್ವಾನ ದೂರ್ವಣ ಶ್ರೀಸ್ತವೇ ಅಗ್ನಿದೇವತಾಃ ಪರಿಶುದ್ಧ ನಮಸ್ತಸ್ಯ ಮಹಾವಿಷ್ಣುಂ ತೇಜಸ್ವರೂಪಾಯ ತೇಜಸೇ ದೇವಭ್ಯೋ ನಮಃ. ದರ್ವೆ ಅಜಸ್ಸರಾಯ ಪೋಕ್ಷಾಣಂ ಸರ್ವಪಾತ್ರೆ ಸ್ವಾಹ.
ಹೂವನ್ನ ಉಡಿ ಮಾಡಾಕ್ರಿ.
ಓಂ ಮಧ್ಯ ವಕ್ರತುಂಡಾಯ ಸ್ವಾಹ. ಓಂ ಪೀಠಪೂಜಂ ಕರಿಷ್ಯೆ.
ಬೆನಕರಿಸಿದಲ್ಲಿ
ಓಂ ಮಂಡುಕಾಭ್ಯೋ ನಮಃ ಅಗ್ನಾಯ ಕಾಲಗ್ನಿ ರುದ್ರಾಯ ನಮೋ ಸ್ವಾಹ. ಓಂ ಆಧಾರ. ಓಂ ಶ್ರೀ ಮಹಾಗಣಪತಿಂ ವಾಸ್ತು ದೇವತಾಭಿಷೇಕಂ ಮಹಾಪ್ರಣ ಪ್ರಣಾರೋಪಾಣಂ ತ್ರ್ಯಂಬಕಾ ಶ್ರೀ ಮಹಾಮಸಸ್ನಾನಪಯಾಮಿ. ಓಂ ತ್ರ್ಯಂಬಕಾ ದೇವತಾಯ ದೇವದ್ರೂಪಾಯ ನಮಃ ಅಗ್ನೇಯ ಸ್ವಾಹ. ಹ್ರೀಂ ಹ್ರೀಂ ಶ್ರೀ ಶಂಕರಿ ಶಿವಭ್ಯೋ ನಮಃ ಅಗ್ನೇಯಾಯ ಸ್ವಾಹ.
ಇರಿ, ಒಂದು ನಿಮಿಷ ತಾನೆ, ಅವ್ನು ಸರಿ ಮಾಡ್ಕೊಂತವನೇನೋ. ಪಂಚನೆಟ್ಗೂ ಹಾಕೋದೇನೋ 10 ನಿಮಿಷ.
ಯಾವ್ದಾರು ಒಂದು ಹಾಕಿ.
ಇರು, ಅಲ್ಲಿ ಸ್ನೇಹ ಹಾಕ್ತಾಳೆ.
ಇದೇ ಸುಡಲ್ಲ.
ಮಾಮ ಎಲ್ಲಿ ಬರ್ತಾರಂತೆ?
ಅದೆಲ್ಲ ಆಯ್ತು, ಗೊತ್ತಿಲ್ಲ. ನಾನು ಅವಾಗಲೇ ಪ್ರತಿವಾತ ಮಾಡ್ತಿದ್ದೆ, ಅವಾಗ ಮಂಡ್ಯದಲ್ಲಿದ್ದೀನಿ ಅಂತ.
ಹಂಗೆ
ಮಧ್ಯೆ
ಬಾ, ಹಾಕಿಲ್ಲ ಅವಳು.
ಜಾಸ್ತಿನೇ.
ಇನ್ನು ನಾವು ಯಾರು ಫೋಟೋನೇ ತಗೊಂಡಿಲ್ಲ ಫ್ಯಾಮಿಲಿ ಫೋಟೋ.
ಓಡ್ಸಾ
ಅದೆಲ್ಲ ಆಮೇಲೆ.
ನೀನು.
ಪ್ರಣಾವಚ್ಛಾಂತಮವಿಘ್ನಂ ದೂರ್ಮುಖ
ಹೋಮ ಆದಮೇಲೆ ಇಲ್ಲಿ ಬಲಿಯನ್ನ ಅಂತ ಮಾಡಿದ್ದಾರೆ. ಅಂದರೆ 4 ಥರದ ಅನ್ನ, ಒಂದು ಕಪ್ಪು, ಬಿಳಿ, ಅರಿಶಿನ ಮತ್ತು ಕೆಂಪು. ಅದನ್ನು ಮನೆ ಬಾಗಿಲು ರಂಗೋಲಿ ಮೇಲೆ ಎಲೆಗಳು ಇಕ್ಬಿಟ್ಟು ಅದು ನಾಲ್ಕನ್ನು ಹಾಕಿ ಅರಿಶಿನ ಕುಂಕುಮ ಹಾಕಿ ಪೂಜೆ ಮಾಡ್ತಾರೆ. ಇದ್ಯಾಕೆ ಅಂದರೆ ಈ ಭೂತ ಪಿಶಾಚಿಗಳು ಈಗ ಮನೇಲಿ ಸತ್ತಿರ್ತಾರಲ್ವ, ಅದನ್ನು ಶಾಂತಿ ಮಾಡೋದಕ್ಕೆ. ಮನೆಗೆ ಯಾವುದೇ ಥರ ದೃಷ್ಟಿ ಆಗಿದ್ದರೆ ಅದು ನಿವಾರಣೆ ಆಗಲಿ ಅಂತ ಕುಂಬಳಕಾಯಲ್ಲಿ ದೃಷ್ಟಿ ತೆಗಿತಾರೆ.
ಆಯ್ತಾ ಅಂಕಲ್, ಆ ಗಂಧಕಡ್ಡಿ ಇಲ್ವಲ್ಲ, ಆ ತಟ್ಟೆಲ್ ಐತಾ? ಹಾಂ, ಬಂದೆ.
ಇಲ್ಲ, ತಟ್ಟೆಂಗೆ ಕೊಟ್ಬಿಡು.
ಬಾಮ್ಮ, ಹಾಡೇಳಿ. ಏನ್ ಹಾಡ್ ಹೇಳೋದು? ದಂಪತಿಗೆ ಹಾಡೇಳಿ. ಎಲ್ಲ ಹಂಗೆ ಕೈ ಇಟ್ಕೊಳ್ಳಿ, ಪರವಾಗಿಲ್ಲ. ಎಲ್ಲ ಎಷ್ಟೆಷ್ಟು ಹಾಕ್ತಾರೆ ನೋಡಿದ್ರ.
500 500 ರೂಪಾಯಿ ಒಬ್ಬೊಬ್ರಿಗೆ.
ಅಯ್ಯೋ, ಇದ್ಯಾಕೆ ರತ್ನಕ್ಕ?
ಬಟ್ಟೆಗಲ್ಲ ಅಂಕಲ್ ಆರ್ತಿಗೆ.
ಪೂಜೆ ಕೂತಿದ್ಯಲ್ಲ ಯಾರು?
ಹಂಗೆಲ್ಲ ಹಾಕಂಗಿಲ್ಲ.
ಮನೆ ಹತ್ರ ಈಗ ಕರ್ಕೊಂಡು ಬನ್ನಿ ಇಲ್ಲಿ. ಬನ್ನಿ.
ಈ ಥರ ಪೂಜೆ ಮಾಡೋದ್ರಿಂದ, ಹಬ್ಬ ಹರಿದಿನ ಆಚರಿಸೋದ್ರಿಂದ ಮನೆಗೆ ಒಳ್ಳೆಯದಾಗುತ್ತೆ, ಪಾಸಿಟಿವ್ ವೈಬ್ಸ್ ಜೊತೆಗೆ ಕುಟುಂಬದ ಬಾಂಧವ್ಯ ಕೂಡ ಹೆಚ್ಚಾಗುತ್ತೆ. ಯಾಕೆ ಅಂದರೆ ಹಿಂದಿನ ಕಾಲದಲ್ಲೆಲ್ಲ ಕೂಡು ಕುಟುಂಬ ಇರೋದು, ಒಟ್ಟಿಗೆ ಇರೋರು ಖುಷಿ ಖುಷಿಯಿಂದ ತುಂಬ ಮಾತಾಡೋರು, ಕುತ್ಕೊಂಡು ಬಾಂಡಿಂಗ್ ಚೆನ್ನಾಗಿತ್ತು. ಇವಾಗಿನ ಜೀವನ ಆ ಥರ ಇಲ್ಲ ಅಲ್ವಾ? ತುಂಬ ಬ್ಯುಸಿ ಲೈಫು, ಮೀಟ್ ಮಾಡೋದಾಗಿರ್ಬೋದು, ಇಲ್ಲ ಜೊತೆಗೆ ಮಾತಾಡೋದಾಗಿರ್ಬೋದು, ಅದೆಲ್ಲ ಇರೋದು ಇಲ್ಲ. ಆಮೇಲೆ ಅಣ್ಣ ತಮ್ಮಂದಿರ ಮಧ್ಯೆ ಬಾಂಡಿಂಗ್ ಆಗಿರ್ಬೋದು, ಅಕ್ಕ ತಂಗಿರ ಮಧ್ಯ, ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಳ ಮಧ್ಯ ಬಾಂಡಿಂಗ್ಸೇ ಕಮ್ಮಿ ಆಗಿರುತ್ತೆ. ಚಿಕ್ಕ ಚಿಕ್ಕ ವಿಷಯಕ್ಕೂ ಮನಸ್ತಾಪ ಆಗುತ್ತೆ. ಎಲ್ಲರ ಮಧ್ಯೆ ಈಗೋ ಇಟ್ಕೊಂಡೇ ಬದುಕ್ತಾ ಇರ್ತೀವಿ. ತಿಂಗ್ಳಿಗೆ ಒಂದ್ಸಲಿ ಕಾಲ್ ಮಾಡೋದು, 2 ವರ್ಷಕ್ಕೊಂದ್ಸಲಿ ಸೇರೋದು ಕೂಡ ಹೆಚ್ಚು. ಈ ಥರ ಇದ್ದಾಗ ಬಾಂಡಿಂಗ್ ಎಲ್ಲಿ ಬೆಳೆಯುತ್ತೆ ಅಲ್ವಾ? ಇರೋದು ಒಂದೇ ಜೀವನ. ಆದರೆ ನಾವು ನಮ್ಮ ಫ್ಯಾಮಿಲಿ ಜೊತೆನೇ ಚೆನ್ನಾಗಿಲ್ಲ, ಅವ್ರ ಜೊತೆನೇ ಪ್ರೀತಿ ವಿಶ್ವಾಸದಿಂದ ಇಲ್ಲ ಅಂದರೆ ಏನರ್ಥ? ನಿಜ ತಾನೇ? ಇವತ್ತು ನಮ್ಮ ಮನೆ ತುಂಬಿದ್ದು ಗಂಟೆಯ ಸದ್ದಿನಿಂದ ಅಲ್ಲ, ಕುಟುಂಬದ ನಗೆಯ ಧ್ವನಿಯಿಂದ. ನಾನು ಹೇಳಿ ನಿಜ ಅನಿಸಿದ್ರೆ ನಿಮ್ಮ ಕುಟುಂಬದ ಮಧ್ಯೆ ಏನೇ ಮನಸ್ತಾಪ ಇದ್ದರೂ ದೂರ ಮಾಡಿಕೊಂಡು ಖುಷಿ ಖುಷಿಯಿಂದ ಪ್ರೀತಿ ವಿಶ್ವಾಸದಿಂದ ಜೊತೆಗಿರಿ, ಓಕೆನಾ? ಆ್ಯಂಡ್ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನಿಮ್ಮ ಫ್ಯಾಮಿಲಿ ಮಧ್ಯೆ ಬಾಂಡಿಂಗ್ ಹೇಗಿದೆ ಅಂತ ಕೂಡ ಶೇರ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Keep watching. Bye.